ॐ श्री गणपति शारदा श्री गुरुभ्यो नमः। श्री सद्गुरु सिद्धलिंगयतिवरेण्यनं श्री सद्गुरु दुंडेश्वरयतिवरेण्यनं भासुरयोगिकुलतिलकनं पाशाष्टकदिं कुदिवनररुद्धरिपनं सुसुतिहमानसदिं भजिपिनां भजिपिनां भजिपिनां। जय मङ्गलं जय नमः पार्वती पतये शिव हर हर महादेव। राजाधिराज सद्गुरुनाथ सिद्धलिंगेश्वर महाराज की जय। राजाधिराज सद्गुरुनाथ दुंडेश्वर महाराज की जय। सब साधु संत महाराज की जय। श्री गुरुदेव दत्त दत्त अवधूत। संस्कृतपाठं तथा गुरूणां प्रवचनं ये श्रोतुम् आगतवन्तः, इदानीम् अद्यतन संस्कृतपाठस्य विषये वयं प्रवेशं कुर्मः। किञ्चित् ह्यः भवन्तः किं पठितवन्तः इति किञ्चित् अवलोकनं कृत्वा अद्यतनपाठं वयं पश्यामः। ನಿನ್ನೆ ನೀವೇನು ಓದಿದಿರಲ್ಲ ನಿನ್ನೆಯ ದಿನದಲ್ಲಿ ಸಂಸ್ಕೃತ ಪಾಠವನ್ನು, ಅದನ್ನು ಸ್ವಲ್ಪ ನಾವು ಪುನಃಸ್ಮರಣೆ ಮಾಡಿ ಇವತ್ತಿನ ಪಾಠಕ್ಕೆ ಪ್ರವೇಶ ಮಾಡೋಣ. ह्यः बसवराज महोदय सुन्दरतया सङ्ख्या तथा समयः एतस्य पाठस्य ह्यः ते उक्तवन्तः बसवराजमहोदयः। इदानीं किञ्चित् सङ्ख्या तथा समयं वयं पश्यामः किम् इति। भवन्तः सर्वे ह्यः पठितवन्तः। ನೀವೆಲ್ಲರೂ ನಿನ್ನೆ ಸಂಖ್ಯೆ ಮತ್ತು ಸಮಯವನ್ನು ಹೇಗೆ ಹೇಳಬೇಕು ಸಂಸ್ಕೃತದಲ್ಲಿ ಅಂತ ಕಲ್ತಿದ್ದೀರಿ. ಇವತ್ತು ಒಂದು ಸ್ವಲ್ಪ ಪುನಃಸ್ಮರಣೆ ಮಾಡ್ಕೊಳ್ಳೋಣ ಏನಂತ ಹೇಳಿ. ಸಂಖ್ಯಾ ಹಾಂ ಒಂದು ಅಂದ್ರೆ ಎಷ್ಟೇ ಸಂಸ್ಕೃತದಲ್ಲಿ? ಹಾಂ, ಅಹಂ ಅಭಿನಯಂ ಕರೋಮಿ, ಭವಂತಃ ಸರ್ವೇ ಸಂಸ್ಕೃತमध्ये ವದಂತು. ಅಹಂ ಅಭಿನಯಂ ಕರೋಮಿ, ಸಂಸ್ಕೃತमध्ये ವದಂತು.
1, 2, 3, 4, 5,
6, 7, 8, 9, 10, 11, 12, 13, 14, 15, 16, 17, 18, 18, 18, 19, 20. ಹಾಂ, ಉತ್ತಮ, ಬಹು ಉತ್ತಮ. 5 ಅಂದ್ರೆ ಎಷ್ಟ್ರಿ? 10 ಅಂದ್ರೆ ರೀ? 15, 15, ಪಂಚಾದಶ ಅಲ್ಲ, ಪಂಚದಶ. 15 ಏನ್ರಿ? 20, 20, 15, 10, 9, 5, 1. ಹಾಂ, ಇದಾनीं ಕೇವಲಂ ಏತೆ ಏವ ವದಂತಿ, ಭವಂತಃ ಕಿಂಚಿತ್ ತೂಷ್ಣೀಂ ಭವಂತು. ಭವಂತಃ ಸರ್ವೇ ನೀವೆಲ್ಲರೂ ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳಿ, ಇವರು ಹೇಳ್ತಾರೆ ಈಗ ರೀ. ಹಾಂ, 5, 10, 12, 12, 15, 20, 20, 20. ಹಾಂ, ಉತ್ತಮ. ಇದಾनीं ಭವಂತಃ ತೂಷ್ಣೀम् ಉಪವಿಶಂತು. ಸುಮ್ ಕುಂದ್ರಿ. ಈಗ ನೀವು ಹೇಳ್ರಿ ಮಾತೇರೆಲ್ಲರು. 2, 2, 5, 5, 10, 11, 15, 19, 19, 20, 20 ಏನಂದ್ರೆ? ಉತ್ತಮ. ಹಾಂ, ಅಸ್ತು. ಸಂಖ್ಯಾಂ ಸರ್ವೇ ಜ್ಞಾತವಂತಃ 20 ಪರ್ಯन्तम्. ಅಸ್ತು, ಅಗ್ರೆ ಸಮಯಃ ಪಶ್ಯಾಮಃ ಕಿಮ್ ಇತಿ. ಟೈಮಿಗೆ ಏನಂತ, ಸಮಯಕ್ಕೆ ಏನಂತಾರೆ ಅಂತೇಳಿ ಈಗ ನೋಡೋಣ್ರಿ. ಹಾಂ, ಹ್ಯಃ ಭವಂತಃ ಸಮಯಂ ದೃಷ್ಟವಂತಃ ನಾಮ ಶ್ರುತವಂತಃ ಕಿಂ ಸಂಸ್ಕೃತमध्ये ವದಂತಿ ಇತಿ. ಇದಾनीम् ಅಹಂ ಕನ್ನಡमध्ये ವದಾಮಿ ಸಮಯಂ, ಭವಂತಃ ಸಂಸ್ಕೃತमध्ये ವದಂತು, ಅಹಂ ಪಶ್ಯಾಮಿ. ಹಾಂ, ಸರ್ವೇ ವದಂತು. 1 ಗಂಟೆ, 1 ಗಂಟೆ. ಉಚ್ಚೈಃ ವದಂತು. 1 ಗಂಟೆ, 5 ಗಂಟೆ, 4 ಗಂಟೆ, 4 ಗಂಟೆ ಚತ್ವಾರಿ ವಾದನಂ ನಾಸ್ತಿ, ಚತುರ್ವಾದನಂ. ಕಿಂ? ಚತುರ್ವಾದನಂ. 6 ಗಂಟೆ, 6 ಗಂಟೆ, 9 ಗಂಟೆ, 9 ಗಂಟೆ, 12 ಗಂಟೆ, 12 ಗಂಟೆ. ಈಗ ಬರೀ 1 ಗಂಟೆ, 2 ಗಂಟೆ, 3 ಗಂಟೆ, 4 ಗಂಟೆ ಈ ರೀತಿ ಆಯಿತು. ಏಕವಾದನಂ, ದ್ವಿವಾದನಂ, ತ್ರಿವಾದನಂ, ಚತುರ್ವಾದನಂ ಏತಾದೃಶಂ. ಇದಾनीम् ಇತೋಪಿ ಅಗ್ರೆ ಗಚ್ಚಾಮः. 12 ಗಂಟೆ 15 ನಿಮಿಷಕ್ಕೆ ಏನಂತಾರೆ ಹೇಳ್ರಿ? ಈಗ ನೀವೆಲ್ಲರೂ ಸುಮ್ ಕೂತ್ಕೊಳ್ರಿ, ಮಾತೆಯರು ನೀವು ಹೇಳ್ರಿ. 1 ಗಂಟೆ 15 ನಿಮಿಷಕ್ಕೆ ಏನಂತಾರೆ? 1 ಗಂಟೆ 15 ನಿಮಿಷ ಸಪಾದ. 2 ಗಂಟೆ 15 ನಿಮಿಷ, 3 ಗಂಟೆ 15 ನಿಮಿಷ, 3 ಗಂಟೆ 15 ನಿಮಿಷ. ಉಚ್ಚೈಃ ವದಂತು. 3 ಗಂಟೆ 15 ನಿಮಿಷ ಸಪಾದ ತ್ರಿವಾದನಂ. 9 ಗಂಟೆ 15 ನಿಮಿಷಕ್ಕೆ ಸಪಾದ. ಇದಾನಿ ನೀವೆಲ್ಲರೂ ಸುಮ್ಮ ಕೂತ್ಕೊಳ್ರಿ. ಈಗ ನೀವು ಮಾತೆಯರು ಎಲ್ಲರೂ ಹೇಳ್ರಿ. 10 ಗಂಟೆ 15 ನಿಮಿಷ ಸಪಾದ. 11 ಗಂಟೆ 15 ನಿಮಿಷ ಸಪಾದ ಏಕಾದಶವಾದನಂ. ಉತ್ತಮम्, ಅಸ್ತು. 1:30 ಗಂಟೆಗೆ ಏನಂತಾರೆ? ಈಗ ಹೇಳ್ರಿ ಎಲ್ಲರೂ. 1 ಗಂಟೆ 30 ನಿಮಿಷ ಅಥವಾ 1.5 ಗಂಟೆ. ಸಾರ್ಧ. 12 ಗಂಟೆ 30 ನಿಮಿಷಕ್ಕೆ, 12 ಗಂಟೆ 30 ನಿಮಿಷಕ್ಕೆ ಸಾರ್ಧ. उत्तमम्। इदानीं 1 ಗಂಟೆಗೆ 2 ಗಂಟೆಗೆ 15 ನಿಮಿಷ ಕಡಿಮೆ ಇದೆ. ಎಷ್ಟು ಗಂಟೆಗೆ ರೀ? 2 ಗಂಟೆಗೆ ರೀ 15 ನಿಮಿಷ ಕಡಿಮೆ ಇದೆ. ಪಾದೋನ ಪಾದೋನ ದ್ವಿವಾದನಂ. ಕಿಂ? ಪಾದೋನ. 3 ಗಂಟೆಗೆ 15 ನಿಮಿಷ ಕಡಿಮೆ ಇದೆ. 3 ಗಂಟೆಗೆ 15 ನಿಮಿಷ ಕಡಿಮೆ ಇದೆ. ಪಾದೋನ ತ್ರಿವಾದನಂ. ಇದಾनीम् ಅಹಂ ಕಿಂಚಿತ್ ಅನ್ಯರೀತ್ಯಾ ಪೃಚ್ಛಾಮಿ. ಕಥಮಿತ್ಯುಕ್ತೆ, ಈಗ ಒಂದು ಬೇರೆ ರೀತಿಯಲ್ಲಿ ಕೇಳ್ತೇನೆ ರೀ ನಿಮಗೆ. 12, ಈಗ 2 ಗಂಟೆಗೆ 15 ನಿಮಿಷ ಇದ್ದಾಗ ರೀ ಪಾದೋನ, 2 ಗಂಟೆಗೆ 15 ನಿಮಿಷ ಇದ್ದರೆ ರೀ ಪಾದೋನ ದ್ವಿವಾದನಂ. ಈಗ ಹೇಳ್ರಿ, 1 ಗಂಟೆ 45 ನಿಮಿಷಕ್ಕೆ ಏನಂತಾರೆ ಹೇಳ್ರಿ? 1 ಗಂಟೆಗೆ 15 ನಿಮಿಷ ಕಡಿಮೆ ಇದೆ.
1 ಗಂಟೆಗೆ 15 ನಿಮಿಷ ಕಡಿಮೆ ಇದೆ, ಪಾದೋನ ಏಕವಾದನ. ಪಾದೋನ. ಹಾ, ಈಗ ಹೇಳ್ರಿ, 1 ಗಂಟೆ 45 ನಿಮಿಷ. ಈಗ ಹೇಳ್ರಿ, 1 ಗಂಟೆ 45 ನಿಮಿಷ. ನೀವೆಲ್ಲರೂ ಕನ್ನಡದಲ್ಲಿ ಈಗ 1 ಗಂಟೆ 45 ನಿಮಿಷ ಅಂತಾರೆ ಹೇಳ್ತೀರಿ, ಅಥವಾ 2 ಗಂಟೆಗೆ 15 ನಿಮಿಷ ಕಡಿಮೆ ಇದೆ ಅಂತ ಹೇಳ್ತೀರಿ, ಇನ್ನೊಂಥರ ಹೇಳ್ತೀರಿ 1:45. ಏನು ಹೇಳ್ತೀರಿ? 1:45 ಅಂತ ಹೇಳ್ತೀರಿ. ಅದಕ್ಕೆ ಯಾವ ರೀತಿ ಕೇಳಿದ್ರೆ ನಿಮ್ಗೆ ಹೇಳಕ್ ಬರ್ಬೇಕ್ರಿ. ಬರೀ 1ಕ್ಕೆ 5 ನಿಮಿಷ, ಈಗ 2ಕ್ಕೆ 5 ನಿಮಿಷ ಕಡಿಮೆ ಇದ್ರೆ ಪಾದೋನ ದ್ವಿವಾದನ ಮಿತಿ ಈ ರೀತಿ ಹೇಳ್ಬೋದು ರೀ. ಅದೇ ನಿಮ್ಗೆ ಯಾರಾದ್ರು ಬಂದು ಅದನ್ನ ರಿವರ್ಸ್ ಕೇಳ್ತಾರೆ. ಹೆಂಗಂದ್ರೆ ರೀ, ಈಗ 2ಕ್ಕೆ 15 ನಿಮಿಷ ಕಡಿಮೆ ಇದ್ರೆ ರೀ 1 ಗಂಟೆ 45 ನಿಮಿಷ ಅಂತ ಕೇಳ್ತಾರೆ ಅವಾಗ ರೀ. ಅವಾಗೂ ನೀವೇನು ಹೇಳ್ಬೇಕು? ಪಾದೋನ ದ್ವಿವಾದನಂ. ಅಸ್ತು. ಸರ್ವೇ ಸಂಖ್ಯಾ ತಥಾ ಸಮಯಂ ಜ್ಞಾತವಂತಃ. ಅದ್ಯತನ ಸಂಸ್ಕೃತಪಾಠस्य ವಿಷಯः अस्ति. ತಥಾ ಪೂರ್ವಂ ನೀವೆಲ್ಲರೂ ಕನ್ನಡದಲ್ಲಿ ಮಾತಾಡ್ತಿರ್ತೀರಿ. ಏನಂದ್ರೆ ಈಗ ಎಲ್ಲಾರ ಹೋಗೋದು ಬರೋದು ಇರ್ತೈತ್ರಿ. ನಾನು ಇಲ್ಲಿಂದ ಯಾವುದೋ ಒಂದು ಊರಿಗೆ ಹೋಗ್ತಿದ್ದೀನಿ, ನಾನು ಇಲ್ಲಿಂದ ಯಾವುದೋ ಒಂದು ಊರಿಗೆ ಹೋಗ್ತಿದ್ದೀನಿ, ಮತ್ತೆ ಆ ಊರಿಂದ ಅಲ್ಲಿಂದ ಮತ್ತೆ ಬೇರೆ ಎಲ್ಲೋ ಹೋಗ್ತಿದ್ದೀನಿ. ಆಮೇಲೆ ಮತ್ತೆ ಕೇಳ್ತಿರ್ತೀರಿ, ಪ್ರಶ್ನೆ ಕೇಳ್ತಿರ್ತೀರಿ, ಎಲ್ಲಿಂದ ಬಂದಿ ನೀನು, ನೀವು ಎಲ್ಲಿಂದ ಬಂದ್ರಿ, ಈ ರೀತಿ ಕೇಳ್ತಿರ್ತೀರಿ. ಅದನ್ನ ಇಲ್ಲಿಂದ, ಅಲ್ಲಿಂದ, ಎಲ್ಲಿಂದ ಈ ರೀತಿಯನ್ನು ಸಂಸ್ಕೃತದಲ್ಲಿ ಯಾವ ರೀತಿ ಹೇಳ್ಬೋದು ಅಂತ ಇವತ್ತು ಅದ್ಯ ವಯಂ ಪಶ್ಯಾಮಃ. ಅಸ್ತು. ಸರ್ವೇ ವದಂತು, ಅಹಂ ಯಥಾ ವದಾಮಿ ತಥೈವ ವದಂತು. ಇತಃ, ಇತಃ, ತತಃ, ತತಃ, ಇತಃ, ಇತಃ, ಇಲ್ಲಿಂದ, ಇಲ್ಲಿಂದ, ತತಃ, ತತಃ, ಅಲ್ಲಿಂದ, ಅಲ್ಲಿಂದ, ಕುತಃ, ಕುತಃ, ಎಲ್ಲಿಂದ. ಕುತಃ ಅಂದ್ರೆ ಏನ್ರಿ? ಹಾ, ಇದಾनीम् ಅಹಂ ಸಂಸ್ಕೃತೆ ವದಾಮಿ, ಕನ್ನಡೆ ವದಂತು. ಇತಃ, ಇತಃ, ತತಃ, ತತಃ, ಕುತಃ, ಕುತಃ. ಇದಾनीं ಕೇವಲम् ಅಭಿನಯಂ ಕರೋಮಿ, ದೃಷ್ಟ್ವಾ ವದಂತು. ಕುತಃ, ಹಾ, ಎಲ್ಲಿಂದ. ಅಸ್ತು. ಇತಃ ಅಂದ್ರೆ ರೀ, ತತಃ ಅಂದ್ರ, ಕುತಃ ಅಂದ್ರ. ಹಾ, ಈಗ ಬರೀ ನಾವು ಶಬ್ದ ಹೇಳ್ರೆ ಗೊತ್ತಾಗಂಗಿಲ್ಲ ರೀ, ವಾಕ್ಯದ ಮುಖಾಂತರ ತಿಳ್ಕೊಳ್ಳೋಣ ಯಾವ ರೀತಿ ಉಪಯೋಗ ಮಾಡ್ತೀವಿ ಅಂತ ಹೇಳಿ. ಈಗ ಕನ್ನಡದಲ್ಲಿ ನಾನು ಇಲ್ಲಿಂದ ಬೆಂಗಳೂರು ನಗರಕ್ಕೆ ಹೋಗುತ್ತೇನೆ. ನಾನು ಇಲ್ಲಿಂದ, ಈಗ ಅಲ್ಲಿಂದ ದೂರ ಬೇಡಗಪ್ರಿ, ಇಲ್ಲೇ ಸಮೀಪ ಹೋಗೋಣ. ನಾನು ಇಲ್ಲಿಂದ ಮನೆಗೆ ಹೋಗುತ್ತೇನೆ. ನಾನು ಇಲ್ಲಿಂದ ಮನೆಗೆ ಹೋಗುತ್ತೇನೆ. ಇದನ್ನ ಸಂಸ್ಕೃತದಲ್ಲಿ ಯಾವ ರೀತಿ ಹೇಳ್ಬೇಕಂದ್ರೆ ರೀ, ನಾನು ಅಂದ್ರೆ ಏನ್ರಿ? ಏನ್ರಿ? ಅಹಂ. ಇಲ್ಲಿಂದ ಅಹಂ ಮನೆಗೆ. ಮನೆಗೆ ಅಂದರೆ ರೀ ಗೃಹಂ. ನಾನು ಇಲ್ಲಿಂದ ಮನೆಗೆ. ಅಹಂ ಇತಃ ಗೃಹಂ. ಗೃಹಂ. इदानीं कन्नडे वदन्तु, अहं संस्कृते वदामि। अहम् इतः गृहं गच्छामि। अहम् इतः गृहं गच्छामि। उत्तमम्। इदानीम् अहं कन्नडे वदामि, संस्कृते वदन्तु। ನಾನು ಇಲ್ಲಿಂದ ಮಠಕ್ಕೆ ಹೋಗುತ್ತೇನೆ। ನಾನು ಇಲ್ಲಿಂದ ಮಠಕ್ಕೆ ಹೋಗುತ್ತೇನೆ। ಅಹಂ ಇತಃ ಮಠಂ ಗಚ್ಛಾಮಿ। उत्तमं। हा, इदानीम् इतः जातः, इदानीं ततः उपयोगं कुर्मः। ततः इत्युक्ते ಅಲ್ಲಿಂದ। इदानीम् अहम् इतः गृहं गच्छामि। गृहतः, गृहतः इत्युक्ते ಮನೆಯಿಂದ। ನಾನು ಇಲ್ಲಿಂದ ಮನೆಗೆ ಹೋಗ್ತೀನಿ, ಮತ್ತೆ ಮನೆಯಿಂದ ಬೇರೆ ಕಡೆ ಹೋಗ್ತೀನಿ, ಈ ರೀತಿ। ಅಹಂ ಇತಃ ಗೃಹಂ ಗಚ್ಛಾಮಿ, ಗೃಹತಃ ಬೆಂಗಳೂರು ನಗರಂ ಗಚ್ಛಾಮಿ। ಅಹಂ ಇತಃ ಗೃಹಂ ಗಚ್ಛಾಮಿ, ಗೃಹತಃ ಬೆಂಗಳೂರು ನಗರಂ ಗಚ್ಛಾಮಿ। ಅತ್ರ ಶೃಣ್ವಂತು। ಅಹಂ ಇತಃ ಗೃಹಂ ಗಚ್ಛಾಮಿ ಅಂದ್ರೆ ಏನಾತ್ರಿ? ನಾನು ಇಲ್ಲಿಂದ ಮನೆಗೆ ಹೋಗುತ್ತೇನೆ। ಗೃಹತಃ ಬೆಂಗಳೂರು ನಗರಂ ಗಚ್ಛಾಮಿ ವದಂತು ಇದಾನೆ। ಮನೆಯಿಂದ, ಗೃಹತಃ ಅಂದ್ರೆ ಏನ್ರಿ? ಮನೆಯಿಂದ, ಅಂದ್ರ ಮನೆಯಿಂದ ಅಲ್ಲಿಂದ। ಅಹಂ ಇತಃ ಬೆಂಗಳೂರು ನಗರಂ ಗಚ್ಛಾಮಿ, ಬೆಂಗಳೂರುತಃ ಮೈಸೂರು ನಗರಂ ಗಚ್ಛಾಮಿ। ಅಹಂ ಇತಃ ಬೆಂಗಳೂರು ನಗರಂ ಗಚ್ಛಾಮಿ। ನಾನು ಇಲ್ಲಿಂದ ಬೆಂಗಳೂರುದಿಂದ ಮೈಸೂರು ನಗರಕ್ಕೆ ಹೋಗುತ್ತೇನೆ। ಬೆಂಗಳೂರುತಃ ಮೈಸೂರು ನಗರಂ ಗಚ್ಛಾಮಿ। ಅಸ್ತು। उत्तिष्ठतु ಸಿದ್ದರಾಮ। ಮಮ ನಾಮ ಗುರುಕಿರಣಃ। ಭವತಃ ನಾಮ ಕಿಂ?
ಮಮ ನಾಮ ಸಿದ್ದರಾಮಃ।
ಉತ್ತಮम्। ಅಹಂ ಇತಃ ಬೆಂಗಳೂರು ನಗರಂ ಗಚ್ಛಾಮಿ। ಭವಾನ್ ಇತಃ ಕುತ್ರ ಗಚ್ಚತಿ?
ಅಹಂ ಇತಃ ಬಹಿರ್ಗಚ್ಛಾಮಿ।
ಭವಾನ್ ಇತಃ ಬಹಿರ್ಗಚ್ಛಾಮಿ। ಸರ್ವೇ ಪಶ್ಯಂತು ಅತ್ರ। ಅಹಂ ಇತಃ ಬೆಂಗಳೂರು ನಗರಂ ಗಚ್ಛಾಮಿ। ಭವಾನ್ ಇತಃ ಕುತ್ರ ಗಚ್ಚತಿ?
अहम् इतः बहिर्गच्छामि। ततः
ಕೇವಲಮಿತಃ. ಹಾಂ, ಈ ಎಲ್ಲರೂ ನಾವು ಸಂಭಾಷಣೆ ಮಾಡ್ತೀವಿ ಇಬ್ಬರು ರೀ, ನೀವು ಕನ್ನಡದಲ್ಲಿ ಹೇಳ್ರಿ. ಅಹಂ ಇತಃ ಬೆಂಗಳೂರು ನಗರಂ ಗಚ್ಚಾಮಿ ಹೇಳ್ರಿ. ಭವಾನ್ ಇತಃ ಕುತ್ರ ಗಚ್ಚತಿ?
ಇತಃ ಬಹಿರ್ಗಚ್ಛಾಮಿ.
ಹಾ, ಏನು ಹೇಳಿ ಈಗ ಹೇಳ್ರಿ ಕನ್ನಡದಾಗ ರೀ. ಬಹಿ ಅಂದ್ರೆ ರೀ ಹೊರಗೆ. ಹಾ, ಉತ್ತಮ, ಉಪವಿಶತು. ಹಾ, ಭವಾನ್ ಉತ್ತಿಷ್ಠತು. ಭವಾನ್ ಕೃಪಯಾ ಭವಾನ್. ಹಾ, ಅಹಂ ಇತಃ ಮಠಂ ಗಚ್ಛಾಮಿ. ಅಹಂ ಇತಃ ಮಠಂ ಗಚ್ಛಾಮಿ. ಭವಾನ್ ಇತಃ ಕುತ್ರ ಗಚ್ಚತಿ?
ಅಹಂ ಇತಃ ಮೈಸೂರು ಗಚ್ಛಾಮಿ.
ಮೈಸೂರು ನಗರಂ ಅಥವಾ ಮೈಸೂರು ಗಚ್ಛಾಮಿ. ಉತ್ತಮಂ. ಹಾ ಮಹೋದಯ, ಭವಂತಃ ಕೃಪಯಾ ಉತ್ತಿಷ್ಠ, ಪ್ರಯತ್नं ಕುರ್ವಂತು. ಹಾ, ಪ್ರಯತ್नं ಕುರ್ವಂತು. ಅಹಂ ಇತಃ ಹಿಪ್ಪರಗಿ ಗ್ರಾಮಂ ಗಚ್ಛಾಮಿ. ಅಹಂ ಇತಃ ಹಿಪ್ಪರಗಿ ಗ್ರಾಮಂ ಗಚ್ಛಾಮಿ. ಭವಂತಃ ಇತಃ ಕುತ್ರ ಗಚ್ಚಂತಿ? ಅಹಂ ಇತಃ, ಹಾ, ಇತಃ ಇಲ್ಲಿಂದ. ಹಾ, ಎಲ್ಲಿಗೆ ಹೋಗ್ತೀರಿ? ಅಥಣಿ ನಗರಂ. ಉತ್ತಮ, ಉತ್ತಮ, ಉಪವಿಶಂತು. ಹಾ, ಮಾತಾ ಭವತಿ ವದತು. ಮಾತಾಮಹಿ, ಮಾತಾಮಹಿ, ಮಾತಾಮಹಿ. ಅಯ್ಯ, ಪ್ರಯತ್ನ ಮಾಡ, ಬರ್ತೈತೆ. ಹಾ, ಮಾತಾಮಹಿ ಅತ್ರ ಪಶ್ಯತು. ಮಾತಾಮಹಿ, ಮಮ ನಾಮ ಗುರುಕಿರಣಃ, ಭವತ್ಯಃ ನಾಮ ಕಿಂ? ಮಮ ನಾಮ ಉಚ್ಚೈ ಜೋರಾಗಿ ಹೇಳ್ರಿ. ಮಮ ನಾಮ ಉತ್ತಮ. ಹಾ, ಮಾತಾ ಭವತಿ ಕೃಪಯಾ ಉತ್ತಿಷ್ಠತು. ಭವತಿ ಭವತಿ ಮಾತಾ. ಹಾ, ಅಹಂ ಇತಃ ಮೈಸೂರು ನಗರಂ ಗಚ್ಛಾಮಿ. ಅಹಂ ಇತಃ ಮೈಸೂರು ನಗರಂ ಗಚ್ಛಾಮಿ. ಭವತಿ ಇತಃ ಕುತ್ರ ಗಚ್ಚತಿ? ಅಹಂ ಇತಃ ಹಾ ಗೃಹಂ ಗಚ್ಛಾಮಿ. ಉತ್ತಮಂ.
ಈಗ ನೀವು ಹೇಳಿದ್ದನ್ನ ಕನ್ನಡದಲ್ಲಿ ಹೇಳ್ರಿ. ಅಹಂ ಇತಃ ಗೃಹಂ ಗಚ್ಚಾಮಿ ಅಂತ ಹೇಳಿದ್ರಿ, ಅದನ್ನ ಕನ್ನಡದಲ್ಲಿ ಹೇಳ್ರಿ. ಹಾ, ನಾನು ಇಲ್ಲಿಂದ. उत्तमं. हा, माता भवती। हा, कृपया उत्तिष्ठतु। अहं बेङ्गळूरुतः मैसूरुनगरं गच्छामि। अहं बेङ्गळूरुतः मैसूरुनगरं गच्छामि। भवती इतः कुत्र गच्छति?
अहम् इतः नदीं गच्छामि।
हा, नदीतः?
जलम् आनयामि।
नदीतः। उत्तमम्। ಅವ್ರೇನು ಹೇಳಿದ್ರಿ? ನಾನೇ ಹೇಳಿದೆ ಮೊದಲು, ಅಹಂ ಇತಃ ಬೆಂಗಳೂರುತಃ ಮೈಸೂರು ನಗರಂ ಗಚ್ಚಾಮಿ ಅಂತ ಹೇಳಿದ್ರು. ಅಂದ್ರೆ ಬೆಂಗಳೂರಿನಿಂದ ನಾನು ಮೈಸೂರು ನಗರಕ್ಕೆ ಹೋಗುತ್ತೇನೆ ಅಂತ ಹೇಳಿದೆ. ನಾನು ಆಮೇಲೆ ಅವ್ರಿಗೆ ಕೇಳೀನಿ, ಏನಂದ್ರೆ ರೀ, ಭವತಿ ಇತಃ ಕುತ್ರ ಗಚ್ಚತಿ, ನೀವು ಇಲ್ಲಿಂದ ಎಲ್ಲಿಗೆ ಹೋಗ್ತೀರಿ ಅಂತ ಕೇಳಿದ್ರು. ಅವ್ರು ಏನಂದ್ರೆ, ಅಹಂ ಇತಃ ನದೀಂ ಗಚ್ಚಾಮಿ, ಪ್ರಥಮಂ ನದೀಂ ಗಚ್ಚಾಮಿ ಇತಿ ಉಕ್ತವತಿ. ನದೀಂ ಗಚ್ಚಾಮಿ ಇತ್ಯುಕ್ತೆ ನದಿಗೆ ಹೋಗುತ್ತೇನೆ. ನಂತರ ಮತ್ತೆ ಹೇಳಿದ್ರು ಅವರು, ನದೀತಃ ಜಲಂ ಆನಯಾಮಿ. ಕಿಂ ಕಿಂ ಉಕ್ತವತಿ ಮಾತಾ? ನದೀತಃ ಜಲಂ ಆನಯಾಮಿ. ಹಾ, ಜಲಂ ಆನಯಾಮಿ ಇತ್ಯುಕ್ತೆ ಹಾ, ನದೀತಃ ಜಲಂ ಆನಯಾಮಿ, ನದಿಯಿಂದ. ಹಾ, उत्तमम्, अस्तु। इदानीम् इतः इत्युक्ते ततः, इतः, ततः। ತತಃ ಅಂದ್ರೆ ರೀ, ಇತಃ ಅಂದ್ರೆ ರೀ? ಹಾ, ಅಸ್ತು. ಇದಾನಿಂ ಈಗ ನೀವು ಪ್ರಶ್ನೆ ಮಾಡ್ತೀರಿ ಕನ್ನಡದಾಗ, ನೀವು ಎಲ್ಲಿಂದ ಬಂದ್ರಿ ಅಂತ ಕೇಳ್ತೀರಿ. ಈಗ ನಾ ಹೇಳಿದ್ರಿ, ನಾ ಮೈಸೂರಿಗೆ ಹೋಗ್ಕೊನು, ಬೆಂಗಳೂರಿಗೆ ಹೋಗ್ಕೊನು, ಮಠಕ್ಕೆ ಹೋಗ್ಕೊನು, ಹಿಪ್ಪರಿಗೆ ಹೋಗ್ಕೊನು, ಹಿಂಗೆ ಹೇಳೇನ್ರಿ. ಈಗ ನೀವು ಕೇಳ್ಬೇಕ್ರಿ, ಈಗ ನಾ ಬಂದಿದ್ದೀನಿ, ಎಲ್ಲಿಂದ ಬಂದಿದ್ದೀನಿ, ನೀವು ಕೇಳ್ತೀರಿ, ಎಲ್ಲಿಂದ ಬಂದಿದ್ಯಾ ನೀನು ಅಂತ ಕೇಳ್ತೀರಿ. ಅದಕ್ಕೆ ನಾವು ಸಂಸ್ಕೃತದಲ್ಲಿ ಹೆಂಗೆ ಕೇಳ್ಬೇಕಂದ್ರೆ, ಭವಾನ್ ಕುತಃ ಆಗತವಾನ್. ಆಗತವಾನ್ ಇತ್ಯುಕ್ತೆ ಎಲ್ಲಿಂದ ಬಂದಿದೀಯಾ ಅಂತ ಅರ್ಥ. ಭವಾನ್ ಕುತಃ ಆಗತವಾನ್ ಇತಿ ಪೃಚ್ಛಂತಿ ಭವಂತಃ. ನೀವು ಎಲ್ಲಿಂದ ಬಂದಿದ್ದೀರಿ ಅಂತ ಕೇಳ್ತೀರಿ. ಕಿಂ ವದಂತಿ ಸಂಸ್ಕೃತ ಮಧ್ಯೆ? ಭವಾನ್ ಕುತಃ ಆಗತವಾನ್. ಕನ್ನಡದಲ್ಲಿ ಹೇಳ್ರಿ, ಭವಾನ್ ಕುತಃ ಆಗತವಾನ್. ಹಾ, ಈಗ ನಾನು ಕೇಳ್ತೀನಿ ಯಾರಿಗಾದ್ರೆ. ಹಾ, ಮಹೋದಯ, ಕೃಪಯಾ ಉತ್ತಿಷ್ಠತು. ಅಹಂ ಹಿಪ್ಪರಿಗಿತಃ ಆಗತವಾನ್. ಅಹಂ ಹಿಪ್ಪರಿಗಿತಃ ಆಗತವಾನ್. ಭವಾನ್ ಕುತಃ ಆಗತವಾನ್?
अहं
अहं गृहतः आगतवान्।
हा, अहं उत्तमं। ನಾನು ಹಿಪ್ಪರಿಗಿಂದ ಬಂದಿದ್ದೇನೆ. ನೀನು ಎಲ್ಲಿಂದ ಬಂದಿದೀಯಾ? ಅಹಂ ಹಿಪ್ಪರಿಗಿತಃ ಆಗತವಾನ್. ಭವಾನ್ ಕುತಃ ಆಗತವಾನ್? ಏತಾದೃಶಂ. ಹಾ ಅಜಾರ್, ನೀವು ರೀ ಅಲ್ಲೇ ಕುತ್ಕೊಂಡ ಹೇಳ್ರಿ. ಇಲ್ಲೇ ಪ್ರಯತ್ನ ಪಡ್ರಿ. ಕುತ್ಕೊಂಡ ಹೇಳ್ರಿ. ಹಾ, ಮಮ ನಾಮ ಗುರುಕಿರಣಃ.
ಮಮ ನಾಮ ಚನ್ನಪ್ಪ.
ಹಾ, ಉತ್ತಮ. ಅಹಂ ಇತಃ ಎಲ್ಲಿಗೆ ಹೋಗ್ತೀರಿ? ಗದ್ಯಾಳ ಗಚ್ಚಾಮಿ. ಹಾ, ಅಹಂ ಇತಃ ಹೇಳ್ರಿ. ಗದ್ಯಾಳ ಗಚ್ಚಾಮಿ.
ಗದ್ಯಾಳ ಗಚ್ಚಾಮಿ.
ಉತ್ತಮಂ. ಹಾ, ಹಾ, ಅಸ್ತು. ಭವತಿ ಉತ್ತಿಷ್ಠತು ಕೃಪಯಾ. ಹಾ, ಭವತಿ एव. ಅಹಂ ಇತಃ ಸ್ವರ್ಗಲೋಕಂ ಗಚ್ಛಾಮಿ. ಅಹಂ ಇತಃ ಸ್ವರ್ಗಲೋಕಂ ಗಚ್ಛಾಮಿ. ಭವತಿ ಇತಃ ಕುತ್ರ ಗಚ್ಚತಿ?
ಅಹಂ ಇತಃ ಹಿಮಾಲಯಂ ಗಚ್ಛಾಮಿ.
ಹಾ, ಉತ್ತಮಂ. ಭವತಿ ಇತಃ ಕುತ್ರ ಗಚ್ಚತಿ? ಹಿಮಾಲಯಂ ಗಚ್ಚತಿ. ಉತ್ತಮಂ. ತಿಷ್ಠ ತಿಷ್ಠತಿ, ಇತೋಪಿ ಗಚ್ಚತಿ. ಅಹಂ ಸ್ವರ್ಗಲೋಕಾತ್ ಆಗತವಾನ್. ಅಹಂ ಸ್ವರ್ಗಲೋಕತಃ ಆಗತವಾನ್. ಭವತಿ ಕುತಃ ಆಗತವತಿ?
ಅಹಂ ಗೃಹತಃ ಆಗತವತಿ.
ಉಚ್ಚೈ, ಇತೋಪಿ ಉಚ್ಚೈ ವದತು.
ಅಹಂ ಗೃಹತಃ ಆಗತವತಿ.
ಉತ್ತಮಂ. ಉಪವಿಶತು. ಹಾ, ಭವತಿ ಮಾತಾ ಉತ್ತಿಷ್ಠತು ಕೃಪಯಾ. ನಾಚ್ಕೋಬೇಡ್ರಿ, ಈಗ ಹೇಳಕ್ ಟ್ರೈ ಮಾಡ್ರಿ, ಬರ್ತೈತ್ರಿ. ಹೇಳಕ್ ಪ್ರಯತ್ನ ಪಡ್ಬೇಕ್ರಿ. ಹೌದು. ಹಾಂ. ಮಮ ನಾಮ ಗುರುಕಿರಣಃ. ಭವತ್ಯಾः ನಾಮ ಕಿಂ? ಭವತ್ಯಾः ನಾಮ? ಹಾ, ಉತ್ತಮम्. ಅಹಂ ಇತಃ ದೇವಲೋಕಂ ಗಚ್ಛಾಮಿ. ಅಹಂ ಇತಃ ದೇವಲೋಕಂ ಗಚ್ಛಾಮಿ. ಎಲ್ಲರೂ ಕನ್ನಡದ ಹೇಳ್ರಿ, ನಾ ಏನು ಹೇಳೇನ್ರಿ? ನಾನು ಇಲ್ಲಿಂದ ದೇವಲೋಕಕ್ಕೆ ಹೋಗುತ್ತೇನೆ. ಭವತಿ ಇತಃ ಕುತ್ರ ಗಚ್ಚತಿ? ಹಾ. ಹಾ ಹಾ.
अहम् इतः स्वर्गलोकं गच्छामि।
उत्तमं, ಸ್ವರ್ಗಲೋಕಂ ಗಚ್ಛಾಮಿ. ಈಗ ನೀವು ಹೇಳ್ರಿ. ಅಹಂ ಇತಃ ದೇವಲೋಕಂ ಗಚ್ಛಾಮಿ. ಅಹಂ ಇತಃ ದೇವಲೋಕಂ ಗಚ್ಛಾಮಿ. ಕನ್ನಡದಲ್ಲಿ ಹೇಳ್ರಿ. ನೀವು ಹೇಳ್ರಿ. ನಾನು ಇಲ್ಲಿಂದ ದೇವಲೋಕಕ್ಕೆ ಹೋಗುತ್ತೇನೆ. ಉತ್ತಮ.
ಈಗ ಕೇಳ್ತಾರೆ, ಮುಂದೆ ಹಿರಿಯರು ಕೇಳ್ತಾರೆ. ಅಂದ್ರೆ ವಯಸ್ಸಾದವ್ರು ಕೇಳಿದ್ರೆ ಅವ್ರು ಹೇಳಿದಾಗ ಸಣ್ಣವ್ರು ಕೇಳಿ ಹುಡ್ಕೋತಾರೆ, ಸಣ್ಣವ್ರು ಹುಡ್ಕೋತಾರೆ. ಅವ್ರು ಹೇಳುವಾಗ ಈಗ ಕೇಳ್ತಾರೆ, ಇವ್ರು ಹೇಳ್ತಾರೆ.
इदानीं पश्यन्तु। अहम् इतः मैसूरुनगरं गच्छामि, मैसूरुतः बेङ्गळूरुनगरं गच्छामि, बेङ्गळूरुतः अत्र आगच्छामि। अत्र सर्वे शृण्वन्तु सम्यक्तया। अहम् इतः मैसूरुनगरं गच्छामि। ಕನ್ನಡ ಹೇಳ್ರಿ. ನಾನು ಇಲ್ಲಿಂದ ಮೈಸೂರು ನಗರಕ್ಕೆ, ಮೈಸೂರುತಃ ಬೆಂಗಳೂರು ನಗರಂ ಗಚ್ಛಾಮಿ. ನಾನು ಇಲ್ಲಿಂದ ಮೈಸೂರಿನಿಂದ ಬೆಂಗಳೂರಿಗೆ ಹೋಗುತ್ತೇನೆ. ಅಹಂ ಬೆಂಗಳೂರುತಃ ಅತ್ರ ಆಗಚ್ಛಾಮಿ. ಅಹಂ ಬೆಂಗಳೂರುತಃ ಅತ್ರ ಆಗಚ್ಛಾಮಿ. ಈಗ ನಾನು ಬೆಂಗಳೂರಿಂದ ಬಂದೀನಿ. ಈಗ ನೀವು ಕೇಳ್ರಿ, ನಾ ಎಲ್ಲಿಂದ ಬಂದೀನಿ ಅಂತ ಸಂಸ್ಕೃತವಾಗಿ ಕೇಳ್ರಿ. ಭವಾನ್. उत्तमम्. ಅಹಂ ಬೆಂಗಳೂರುತಃ ಆಗತವಾನ್. ಅಹಂ ಬೆಂಗಳೂರುತಃ ಆಗತವಾನ್. ಏತಾದೃಶಂ. ಇತಃ ಇಲ್ಲಿಂದ, ತತಃ ಅಲ್ಲಿಂದ, ಕುತಃ ಇತಃ ತತಃ ಕುತಃ. उत्तमम्. अस्तु, सर्वे सम्यक्तया श्रुतवन्तः। अन्तिमवारम् एकवारं सर्वे वदन्तु। इतः ततः कुतः। 1 ಗಂಟೆ, 2 ಗಂಟೆ, 1.5 ಗಂಟೆ, 2.5 ಗಂಟೆ, 15 ಸಂಖ್ಯೆ 15, 15, 20, 19, 19, ಏಕಂ. ಎಲ್ಲರೂ ಒಂದ್ಸಲ ಬೇಗನೆ ಹೇಳ್ಬಿಡ್ರಿ. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, 19, 20. 1 ಗಂಟೆಗೆ 15 ನಿಮಿಷ ಕಡಿಮೆ ಇದೆ.
1 ಗಂಟೆಗೆ 15 ನಿಮಿಷ ಕಡಿಮೆ ಇದೆ. ಉತ್ತಮಂ. 2 ಗಂಟೆ 45 ನಿಮಿಷ. 2 ಗಂಟೆ 45 ನಿಮಿಷ. ನೀವೆಲ್ಲರೂ ಸುಮ್ಮ ಕೂತ್ಕೋರಿ. 3 ಗಂಟೆ 45 ನಿಮಿಷ ಎಲ್ಲರೂ ಹೇಳ್ರಿ. 3 ಗಂಟೆ 45 ನಿಮಿಷ. ಪಾದೋನ ಚತುರ್ವಾದನಂ. ನಾ ಏನು ಹೇಳ್ರಿ? 3 ಗಂಟೆ 45 ನಿಮಿಷ ಅಂತ ಹೇಳೇನ್ರಿ. ಅಂದ್ರೆ ರೀ 4 ಗಂಟೆಗೆ 15 ನಿಮಿಷ ಕಡಿಮೆ ಐತೆ ಅಂದಂಗ. ಈ ರೀತಿ ಉಲ್ಟಾ ಕೇಳಿದ್ರು ಹೇಳಕ್ ಬರ್ಬೇಕು. ಹಾಂ, ಅಸ್ತು. ಸರ್ವೇ ಸಮ್ಯಕ್ತया श्रुतवन्तः। इदानीम् अद्यतनसंस्कृतपाठम् अत्रैव वयं समापयामः। अद्यतनसंस्कृतपाठस्य मम एषा अल्पसेवाम् अहं गुरुवरस्य पादयोः अहं पादकमलयोः अहं समर्पयामि। अत्रैव समापयामः। राजाधिराज सद्गुरुनाथ सिद्धलिंगेश्वर महाराज की जय। राजाधिराज सद्गुरुनाथ दुंडेश्वर महाराज की जय। साधु संत महाराज की जय। श्री गुरुदेव दत्त दत्त अवधूत।